ಈ ಚಿತ್ರಕ್ಕೆ ಇಪ್ಪತ್ತೈದು ದಿನವನ್ನ ಪೂರೈಸಿದ್ದು ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ನಿಮ್ಮ ಪಾತ್ರ ಹೇಗಿದೆ, ಆಡಿಯನ್ಸ್ ಏನು ಕೊಡ್ತಾ ಇದ್ದೀರಾ ನೀವು, ಹಾಗೆ ಈ ಒಂದು ಹಾರರ್ ಏನಕ್ಕೆ ಚೂಸ್ ಮಾಡಿದ್ರಿ, ಎಲ್ಲದಕ್ಕೂ ಉತ್ತರ ನೀವೇ ಕೊಡಬೇಕು.
ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ಮತ್ತು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥ ಎಲ್ಲ ಕಲಾವಿದರಿಗೆ, ಆ, ಎಲ್ಲ ಟೆಕ್ನಿಷಿಯನ್ಸ್ಗೆ ನಾನು ಸುಸ್ವಾಗತ ಕೋರ್ತಾ ಇದ್ದೀನಿ. ಸಿನಿಮಾ ಶುರು ಆಗಿದ್ದು ಬಂದು ಲೈಕ್ ಕೋವಿಡ್ ಕೋವಿಡ್ ಬಂದಾದ್ಮೇಲೆ ನಾವೆಲ್ಲ ಕಲಾವಿದರಿಗೆ ಏನಾಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆವಾಗ ಒಳಿಯೋದೇನೆ ಯಾವುದಾದ್ರೂ ಕಥೆ ಮಾಡಬೇಕು, ಒಂದು ನಮ್ಮ ಕೈಗೆ ಎಟ್ಕುವಂಥ ಒಂದು ಸಣ್ಣ ಬಡ್ಜೆಟಲ್ಲಿ ಸಿನಿಮಾ ಮಾಡಬೇಕು ಅಂತ ನಮ್ಮೆಲ್ಲರ ತಲೆಗೂ ಹೊಳೆಯೋದು. ನವಮಿ ಉಳಿದಿದ್ದು ಕೂಡ ಅದೇ ರೀತಿನೇ. ಒಂದೊಳ್ಳೆ ಕಥೆ ಮಾಡೋಣ ಅಂದ್ಬಿಟ್ಟು ಆ, ನಾನು ಮತ್ತು ಕೃಷ್ಣ ಗುಡೆ ಮಾರ್ನಾಡಿ. ಈ ಕಥೆ ಎಲ್ಲಿ ಹುಟ್ಟಿತು ಅಂದರೆ, ನಾವು ಕೋವಿಡ್ ಟೈಮಲ್ಲಿ ನಮ್ಮ ಊರಿಗೆ ಹೋಗಿದ್ದೆ. ಅಲ್ಲಿ ಕೇಳಿ ಕೇಳಿದಂಥ ಕೆಲವೊಂದು ಆ, ನಿಜ ಘಟನೆಗಳು, ಸತ್ಯ ಘಟನೆಗಳು, ಅದನ್ನ ಇಟ್ಕೊಂಡು ನವಮಿ ಸಿನಿಮಾದ ಕಥೆನ ಕಮರ್ಷಿಯಲ್ ಆಗಿ ಹೇಗೆ ಮಾಡ್ಬೋದು ಅಂತ ನಾನು ಕೃಷ್ಣ ಗುಡೆ ಮಾರ್ನಳ್ಳಿ ಅವರು ಅವರು ಸೇರ್ಕೊಂಡು ಮಾಡಿದಂಥ ಕಥೆ. ಆಮೇಲೆ ಪಾತ್ರವರ್ಗ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆ, ಇವರೆಲ್ಲ ಲೈಕ್ ನಾವು ಹುಡ್ಕಕ್ಕೆ ಶುರು ಮಾಡಿದ್ದು. ನನಗೆ ಸ್ಟಾರ್ಟಿಂಗಲ್ಲಿ ಬೆನ್ನೆಲುಬಾಗಿ ನನ್ನ ಜೊತೆ ನಿಂತ್ಕೊಂಡಿದ್ದು ನಮ್ಮ ತಂದೆ ತಾಯಿ, ಅದಾದ್ಮೇಲೆ ನನ್ನ ಆತ್ಮೀಯ ಮಿತ್ರ ಸಂದೀಪು, ಅದಾದ್ಮೇಲೆ ನನ್ನ ಇನ್ನೊಬ್ಬ ಮಿತ್ರ ರಾಕೇಶ್ ಅವರು. ಆ, ಹೀಗೆ ಎಲ್ಲ ಸೇರ್ಕೊಂಡು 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 ಒಂದು ದೊಡ್ಡ ತಂಡನೇ ಆಯಿತು Navami cinema. Navami cinema complete ಆಗೋದು ಅಷ್ಟೊಂದು ಈಸಿಯಾಗಿರಲಿಲ್ಲ, because ತುಂಬ ಅಡೆತಡೆಗಳು ನಮಗೆ ಲೈಕ್ ಬರ್ತಿತ್ತು ಸಿನಿಮಾ ಶೂಟಿಂಗ್ ಟೈಮಲ್ಲಿ. ಯಾವ ರೀತಿ ಅಂದರೆ, ಇವಾಗ ಸಿನಿಮಾ ಶೂಟಿಂಗ್ ಮಾಡ್ಬೇಕಾದ್ರೆ ಈ ಬಲ್ಬ್ಗಳು ತಾನ್ ತಾನೇ ಹೊಡೆದೋಗ್ಬಿಡೋದು, ಮತ್ತೆ ಟೆಕ್ನಿಷಿಯನ್ಸ್ ಹೊಡೆದಾಡ್ಕೊಂಡ್ಬಿಡೋರು, ಮತ್ತೆ ಫೈಟ್ಸ್ ಅಲ್ಲಿ ಆಗಿರ್ಬೋದು, ಕ್ರೇನ್ ಬಿದ್ದೋಗೋದಾಗಿರ್ಬೋದು, ಈ ಥರ ಸನ್ನಿವೇಶಗಳು ತುಂಬಾ ಅಡೆತಡೆಗಳು ಆ, ಬರ್ತಿತ್ತು. ಸಿನಿಮಾ ಹೇಗೋ ಮುಗಿಸಿದ್ರಿ. ಮುಗಿಸಾದ್ಮೇಲೆ ಎಡಿಟಿಂಗು, ನಮ್ಮ ಎಡಿಟರ್ ಇಲ್ಲೇ ಇದಾರೆ, ಅವ್ರ ಹತ್ರ ಆಮೇಲೆ ಮಾತಾಡಿಸ್ತೀನಿ. ಸಿಸ್ಟಮೇ ಆಫ್ ಆಗ್ಬಿಡೋದು ಎಡಿಟಿಂಗ್ ಮಾಡ್ಬೇಕಾದ್ರೆ. ಅವ್ರು ಎಷ್ಟೊಂದ್ಸಲ ಹೇಳಿದಾರೆ ಏನ್ ಸರ್ ಇದು ಅಂದ್ಬಿಟ್ಟು. ಆ- ಆಮೇಲೆ ಇದೆಲ್ಲ ಕಂಪ್ಲೀಟ್ ಆದ್ಮೇಲೆ ಸಿನಿಮಾ ರಿಲೀಸ್ ಮಾಡೋದು ಇದೆಯಲ್ಲ, ಅದು ಒಂದು ಇನ್ನೊಂದು ದೊಡ್ಡ ಸಾಹಸ ಅಂತ ಹೇಳ್ಬೋದು. ನನಗೇನು ನಾಲೆಡ್ಜ್ ಇರಲಿಲ್ಲ. ನಮ್ಮ ಗುರುಗಳಂತಾನೆ ಹೇಳ್ಬೋದು, ನಾಗೇಶ್ ಕುಮಾರ್ ಸರ್ ಅವ್ರ ಹತ್ರ ನಾನು ತುಂಬಾ ಸಿನಿಮಾಗೆ ಬೇಕಾಗಿರೋ ಟಿಪ್ಸ್ನ ಅವಾಗ ಅವಾಗ ಮಾತು ಡಿಸ್ಕಸ್ ಮಾಡ್ತಿರ್ತೀವಿ. ಅವರು ಮುಂದೆ ಬಂದಿದ್ದು ಫಸ್ಟು, ಇಲ್ಲ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡೋಣ, ದೊಡ್ಡ ಮಟ್ಟಕ್ಕೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಹೊಸಬ್ರು ಸಿನಿಮಾ ಎಷ್ಟು ಮಿನಿಮಲ್ ಬಡ್ಜೆಟಲ್ಲಿ ಮಾಡ್ಬೋದು ಆ ಬಡ್ಜೆಟಲ್ಲಿ ಮಾಡೋಣ ಅಂದ್ಬಿಟ್ಟು ನಾಗೇಶ್ ಕುಮಾರ್ ಸರ್ ಅವ್ರ ಜೊತೆ ಸಾಥ್ ಕೊಟ್ಟವ್ರು ಬಂದ್ಬಿಟ್ಟು ನಮ್ಮ ಜೆ ಜೆ ಶ್ರೀನಿವಾಸ್ ಅವರು. ಇವರೆಲ್ಲ ಸೇರ್ಕೊಂಡು ಸಿನಿಮಾ ರಿಲೀಸ್ ಮಾಡ್ಕೊಂಡು ಕೊಟ್ಟಿದ್ದಕ್ಕೆ ಇವತ್ತು ಇಪ್ಪತ್ತೈದು ದಿನ ಕಂಪ್ಲೀಟ್ ಆಗಿದೆ. ಮೇನ್ ಕಾರಣ ಬಂದ್ಬಿಟ್ಟು ನಾನು ಹೇಳ್ತಿಲ್ವಾ, ಡಿಸ್ಟ್ರಿಬ್ಯೂಟರ್ಗಳಿಗೆ ದಯವಿಟ್ಟು ಎಲ್ಲರೂ ಚಪ್ಪಾಳೆಗಳು ತಟ್ಕೊಳ್ಳಿ. ನಾನು ಯಾರು ಅಂತಾನೆ ಗೊತ್ತಿಲ್ಲ ಅವ್ರಿಗೆ, ಲೈಕ್ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಿದ್ದು ಮೂರ್ನಾಲ್ಕು ಸಲ ಭೇಟಿ ಆಗಿರ್ಬೋದು ಅಷ್ಟೇ.
ಜೊತೆಲಿರೋರೇ ಯಾರು ಬಂದ್ಬಿಟ್ಟು ನಂಬಿಟ್ಟು ಇದು ಮಾಡಲ್ಲ ಅಂಥದ್ರಲ್ಲಿ ಸಿನಿಮಾ ರಿಲೀಸ್ ಮಾಡ್ಕೊಂಡ್ ಕೊಟ್ಟಿದ್ದಾರೆ, ಗ್ರೇಟ್ ಅಲ್ವಾ? ಸೊ ಕನ್ನಡ ಇಂಡಸ್ಟ್ರಿಗೆ ಅಂಥ ಡಿಸ್ಟ್ರಿಬ್ಯೂಟರ್ಗಳಿದ್ರೆ ನಮ್ಮಂಥ ಹೊಸಬ್ರು ಸಿನಿಮಾ ಅಷ್ಟೊಂದು ಡಬ್ದಲ್ಲಿ ಇರೋದು ಆಚೆ ಬರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. So that's it.
Sir, ಇವಾಗ ನೀವು ಹೇಳಿದ್ರಿ ಅಲ್ಲಿ ಸಡನ್ ಆಗಿ ಆಫ್ ಆಗ್ತಿತ್ತು, ಈ ತರ ಎಲ್ಲ ಆಗ್ತಾ ಇತ್ತು ಅಂತ.
ರಿಸ್ಕ್ ತಗೊಳ್ಳಿಲ್ಲ ಅಂದ್ರೆ ರಸ್ ತಿನ್ನಕ್ಕಾಗಲ್ಲ ಅಂತ ಯಾರೋ. ಸೊ ಏನ್ ಗೊತ್ತಾ, ಕೆಲವೊಂದ್ಸಲಿ ಏನೋ ಒಳ್ಳೇದ್ ಮಾಡಕ್ ಹೋದಾಗ ಸಾವಿರ ಜನ ಸಾವಿರ ತರ ಮಾತಾಡ್ತಾರೆ, ಅಡೆ ತಡೆ ಬಡಿಸ್ತಾರೆ. ಅದಕ್ಕಂತ ಎದುರು ಬಿಟ್ಟು ಕುತ್ಕೊಬಿಟ್ರೆ ಈ ತರ ಫಂಕ್ಷನ್ಗಳು ನಾವು ಮಾಡೋಕ್ಕಾಗಲ್ಲ. ಈ ಫಂಕ್ಷನ್ ನಾವು ಏನೋ ಲೈಕ್ ತೋರ್ಪಡಿಕೆಗೆ ಮಾಡ್ತಿದೀವಿ ಅಂತನೂ ಅಲ್ಲ, ಒಂದು ಮೋಟಿವೇಶನ್ ಇದು. ಲೈಕ್ ಮುಂದಿನ ಒಂದು ಕೆಲಸ ಮಾಡೋಕ್ಕೆ ಮೋಟಿವೇಶನ್. ಅದಕ್ಕೋಸ್ಕರ ಈ ಒಂದು ಮತ್ತೆ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ತುಂಬಾ ಜನಕ್ಕೆ. ನಾನು ಯಾವ ರೀತಿ ಕೃತಜ್ಞತೆ ಸಲ್ಲಿಸ್ಬೇಕು, ನನಗೆ ಬರೀ ಟೆಕ್ಸ್ಟ್ ಆಗಿರ್ಬೋದು ಅಥವಾ ಕಾಲಲ್ಲಿ ಹೇಳೋ ನನಗೆ ಅಷ್ಟು ಸಮಾಧಾನ ಆಗಲ್ಲ. ನನ್ನ ನನ್ನ ಕೈಯಲ್ಲಿ ಏನಾಗುತ್ತೋ, ನನ್ನ ತಂಡದ ಕೈಯಲ್ಲಿ ಏನಾಗುತ್ತೋ ಒಂದು ಪ್ರೀತಿಯಿಂದ ಕೊಡಬೇಕು ಅಂದ್ಬಿಟ್ಟು ಈ ಒಂದು ಸಮಾರಂಭನ ಇಟ್ಕೊಂಡಿರೋದು. Because cinema ಮಾಡೋದಿದೆಯಲ್ಲ, ಅದೊಂದು ಲೈಕ್ ಅದೇ ಒಂದು ದೊಡ್ಡ ಸಾಧನೆ. ರಿಲೀಸ್ ಮಾಡೋದು ಇನ್ನೊಂದು ದೊಡ್ಡ ಸಾಧನೆ, ರಿಲೀಸ್ ಮಾಡಿದ್ಮೇಲೆ ಸಿನಿಮಾ <laughs> ನಿಲ್ಸ್ಕೊಳ್ಳೋದು ಇನ್ನೊಂದು ದೊಡ್ಡ ಸಾಧನೆ. ಅದನ್ನೆಲ್ಲ ನಮ್ಮ ಡಿಸ್ಟ್ರಿಬ್ಯೂಟರ್ ನೆಕ್ಸ್ಟ್ ಸ್ಟೇಜ್ ಸ್ಟೇಜ್ ಮೇಲೆ ಬರ್ತಾರೆ, ಅವ್ರು ಚೆನ್ನಾಗಿ ಮಾತಾಡ್ತಾರೆ ಇದ್ರ ಬಗ್ಗೆ. ಸೊ ಅವ್ರ ಹತ್ರ ಕೇಳೋದು ಚೆನ್ನಾಗಿರುತ್ತೆ.